ಇಂದಿನ ವಿಡಿಯೋಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ಇಂದು ಲೈವ್ ಆಗಿ ಒಂದು ಆಕ್ಸಿಡೆಂಟ್ ವಿಡಿಯೋ ತೋರಿಸ್ತಾ ಇದ್ದೇವೆ, ಇಲ್ಲೇ ಎದುರುಗಡೆ ನೋಡಿ. ಇಂದು ನಾವು ಬಜ್ಪೆಯಿಂದ ಕೈಕಂಬ ಹೋಗುವ ರೋಡಲ್ಲಿ ಇದು ಆಕ್ಸಿಡೆಂಟ್ ಆಗಿತ್ತು. ಒಂದು ನಮ್ಮ ರೆಡಿಮಿಕ್ಸ್ ಕಾಂಕ್ರೀಟ್ ಮಾಡುವಂಥ ಒಂದು ದೊಡ್ಡ ಲಾರಿ ರೋಡ್ ಸೈಡಿಗೆ ಮಗುಚಿ ಬಿದ್ದ ದೃಶ್ಯವನ್ನು ನೋಡ್ತಾ ಇದ್ದೇವೆ. ಸೊ ಇದು ಕೈಕಂಬ ಕಡೆಯಿಂದ ಬಜ್ಪೆ ಕಡೆ ಹೋಗ್ತಾ ಇತ್ತು. ಆವಾಗ ಅಲ್ಲಿ ಕಳಪೆ ರೋಡಿನಿಂದಾಗಿ ಹೊಂಡ ಗುಂಡಿಯನ್ನು ತಪ್ಪಿಸುವ ಭರದಲ್ಲಿ ಗಾಡಿ ಮಗುಚಿ ಬಿದ್ದಿದೆ. ಸೊ ಈ ಗಾಡಿಯ ವ್ಯವಸ್ಥೆಯನ್ನು ನೋಡುವಾಗ ಇದು ಸ್ವಲ್ಪ ಗಾಡಿ ಸ್ಪೀಡಲ್ಲಿ ಇದ್ದವರ ಹಾಗೆ ಕಾಣ್ತಿತ್ತು. ಫುಲ್ಲು ಡ್ಯಾಮೇಜ್ ಆಗಿ ಈ ಗಾಡಿಯ ಚಾಲಕನಿಗೆ ತೀವ್ರವಾದ ಏಟು ಬಿದ್ದು ಆಸ್ಪತ್ರೆಗೆ ಅವರನ್ನು ಕೊಂಡೋಗಿರುತ್ತಾರೆ. ಈ ಗಾಡಿಯ ಚಾಲಕನಿಗೆ ಕೈಕಾಲು ಮುರಿತ ಆಗಿದೆ ಅಂತ ಇಲ್ಲಿಯ ಜನರು ಹೇಳ್ತಾ ಇದ್ರು. ಸೊ ಇಲ್ಲಿ ಆವಾಗ ಇಲ್ಲಿಯ ಜನರು ಬಂದು ಆ ಗಾಡಿಯಲ್ಲಿರುವಂಥ ಕಾಂಕ್ರೀಟನ್ನು ಹೊರ ತೆಗೆಯುವ ದೃಶ್ಯವನ್ನು ನಾವು ನೋಡ್ತಾ ಇದ್ದೇವೆ. ಫುಲ್ಲು ಲೋಡೆಡ್ ಗಾಡಿ ಇತ್ತು. ಈ ದುರ್ಘಟನೆ ನಡೆದ ಸ್ಥಳಕ್ಕೆ ನಮ್ಮ ಪಡುಪೆರವ ಗ್ರಾಮದ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀಮತಿ ಮೀನಾಕ್ಷಿ ಮೇಡಮ್ ಸ್ಥಳಕ್ಕೆ ಆಗಮಿಸಿ ಮಾಹಿತಿ ಪಡೆದುಕೊಂಡಿದ್ದಾರೆ. ಎರಡು ಕ್ರೇನ್, ಎರಡು ಜೆ ಸಿ ಬಿ ಮೂಲಕ ಅದನ್ನು ಗಾಡಿಯನ್ನು ಎತ್ತಿದ್ದಾರೆ. ಸೊ ಅಲ್ಲಿ ನಾವು ಇಲ್ಲಿ ನೋಡ್ಬೋದು, ಗಾಡಿಯನ್ನು ನಿಂತಿಸಿದ್ದಾರೆ. ಸೊ ಅಲ್ಟಿಮೇಟ್ಲಿ ಸಕ್ಸಸ್ಫುಲ್ ಆಗಿ ಗಾಡಿಯನ್ನು ಎತ್ತಿದ್ದಾರೆ. ಗಾಡಿ ಫುಲ್ಲು ಡ್ಯಾಮೇಜ್ ಆಗಿಬಿಟ್ಟಿದೆ. ಸೊ ಇದೊಂದು ಇವತ್ತು ನಡೆದಂಥ ಈಶ್ವರಕಟ್ಟೆ red rock ಬಳಿ ನಡೆದಂಥ ದುರ್ಘಟನೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.